ಇದೆ ಅಂದ್ರೆ ಚಿನ್ನದ ಉತ್ಸವ. ಏನಪ್ಪ ಚಿನ್ನದ ಉತ್ಸವದ ವಿಶೇಷತೆ ಅಂತ ನೀವೇನಾದ್ರೂ ಕೇಳ್ತಾ ಇದ್ರೆ, ನಾವು ಪ್ರತಿ ಬಾರಿಯೂ ಈಗ ಯಾವ ಟ್ರೆಂಡ್ ಬಂತು, ಈಗ ಯಾವ ಡಿಸೈನ್ ಬಂತು, ಆ ಈ ಡಿಸೈನ್ ಚೆನ್ನಾಗಿದೆ, ಈ ಡಿಸೈನ್ ಪರ್ಫೆಕ್ಟ್ ಆಗಿದೆ, ಇದೆಲ್ಲವನ್ನ ಕೂಡ ನಾವು ಯೋಚನೆ ಮಾಡೇ ಮಾಡ್ತೀವಿ. ಯಾವುದೇ ಆಗಿದ್ರು ಕೂಡ ಹೊಸತನಕ್ಕೆ ನಾವು ತುಂಬಾ ಹಂಬಲಿಸ್ತೀವಿ. ಹಾಗಾಗಿ ಮುಳಿಯದಲ್ಲಿ ಪ್ರತಿ ವರ್ಷವೂ ಕೂಡ ಹೊಸತನದ ಕಲೆಕ್ಷನ್ಸ್ ನಿಮ್ಗೆಲ್ರಿಗೂ ಕೂಡ ಸಿಗ್ತಾ ಇರುವಂತದ್ದು ಅದೇ ಮುಳಿಯದ ಸ್ಪೆಷಾಲಿಟಿ ಅಂತ ಹೇಳ್ತಾ, ಶುದ್ಧತೆಯನ್ನ ಮೀರಿದ ಪರಿಪೂರ್ಣತೆಯೆಡೆಗೆ ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಇನ್ನಷ್ಟು ವಿಶೇಷವಾಗಿರುವಂತಹ ಆಭರಣಗಳ ಕಲೆಕ್ಷನ್ ನೊಂದಿಗೆ ಮುಳಿಯದ ವತಿಯಿಂದ ಚಿನ್ನೋತ್ಸವ ಅನ್ನುವಂತಹ ಉತ್ಸವದ ಕಾರ್ಯಕ್ರಮಕ್ಕೆ, ಹಬ್ಬದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಈಗ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲಾ ಅತಿಥಿಗಳನ್ನ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಈ ಒಂದು ಮುಳಿಯದ ಬ್ರಾಂಚ್ ಮ್ಯಾನೇಜರ್ ಆಗಿರುವಂತಹ ಲೋಹಿತ್ ಕುಮಾರ್, ಜೊತೆಗೆ ಮಾರ್ಕೆಟ್ ಕನ್ಸಲ್ಟೆಂಟ್ ಆಗಿರುವಂತಹ ವೇಣು ಶರ್ಮಾ, ಬೆಳ್ತಂಗಡಿ ತಾಲೂಕಿನ ತರಬೇತಿ ಸಂಯೋಜಕರಾಗಿರುವಂತಹ ಶ್ರೀಮತಿ ಸುಧಾಮಣಿ ಆರ್, ಜೈನ್ ಕಾಲೇಜ್ ಮೂಡುಬಿದ್ರೆ ಇದರ ಶ್ರೀಮತಿ ಶಾರ್ವರಿ ಜೈನ್ ಹಾಗೂ ಮುಳಿಯದ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಆಗಿರುವಂತಹ ಶಿವಕೃಷ್ಣ ಮೂರ್ತಿ, ಇವರೆಲ್ಲರೂ ಕೂಡ ವೇದಿಕೆಯನ್ನ ಅಲಂಕಾರ ಮಾಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ತಾಲೂಕಿನ ಸಂಸ್ಕೃತಿ ಎಲ್ಲೆಡೆ ಹೋದ್ರೂ ಕೂಡ ಎಲ್ಲರನ್ನ ಸ್ವಾಗತ ಮಾಡುವಂತದ್ದು ನಮ್ಮ ಕರ್ತವ್ಯ. ಹಾಗಾಗಿ ಬಂದಿರುವಂತಹ ಎಲ್ಲರನ್ನ ತಮ್ಮ ನಗುಮೊಗದ ಪ್ರೀತಿಪೂರ್ವಕ ಸ್ವಾಗತವನ್ನ ಮುಳಿಯ ಯಾವತ್ತೂ ಮಾಡ್ತಾ ಇರುತ್ತೆ. ಯಾಕಂದ್ರೆ ಮುಳಿಯಕ್ಕೆ ಕಾಲಿಟ್ರಿ ಅಂತ ಹೇಳಿದ್ರೆ ಎಲ್ಲರನ್ನ ಪ್ರೀತಿಯಿಂದ ಸ್ವಾಗತ ಮಾಡುವಂತ ಕೆಲಸ ಇಲ್ಲಿನ ಪ್ರತಿಯೊಬ್ಬರು ಮಾಡ್ತಾ ಇರುವಂತ, ಅದಕ್ಕೆ ಮುಳಿಯ ಇಷ್ಟು ಎತ್ತರಕ್ಕೆ ಬೆಳೆಯೋದಿಕ್ಕೆ ಸಾಧ್ಯ.
ಎಲ್ರಿಗೂ ನವರಾತ್ರಿಯ ಶುಭಾಶಯಗಳನ್ನು ಕೋರುತ್ತಾ, ಅತಿಥಿಗಳೇ, ಗ್ರಾಹಕ ಬಂಧುಗಳೇ ಹಾಗೂ ನೆರೆದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರೇ, Muliya Jewells ಪ್ರಸ್ತುತಪಡಿಸುವಂತಹ ಚಿನ್ನಾಭರಣಗಳ ಅತಿ ದೊಡ್ಡ ಉತ್ಸವ ಅಂದ್ರೆ ಅದು ಚಿನ್ನೋತ್ಸವ. ಹಲವಾರು ವಿನ್ಯಾಸಗಳ ಚಿನ್ನದ ಆಭರಣಗಳು, ವಜ್ರಾಭರಣಗಳು, ಬೆಳ್ಳಿಯ ಆಭರಣಗಳು ಹಾಗೂ ಪ್ರೀಶಿಯಸ್ ಸ್ಟೋನ್ಸ್ ನಂತಹ ಆಭರಣಗಳ ಪ್ರದರ್ಶನ ಹಾಗೂ ಮಾರಾಟದ ಹಬ್ಬ ಅಂದ್ರೆ ಅದು ಚಿನ್ನೋತ್ಸವ. ಅದರ ಶುಭ ಸಂದರ್ಭದಲ್ಲಿ ನಾವಿದ್ದೇವೆ. ಈ ಒಂದು ಚಿನ್ನೋತ್ಸವದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಬೆಳ್ತಂಗಡಿ ತಾಲೂಕು ಪಂಚಾಯತ್ನ ತರಬೇತಿ ಸಂಯೋಜಕರು, ಸಂಪನ್ಮೂಲ ವ್ಯಕ್ತಿಗಳು ಆದಂತಹ ಶ್ರೀಮತಿ ಸುಧಾಮಣಿ ಆರ್ ಇವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಇನ್ನೋರ್ವ ಅತಿಥಿಗಳು ಜೈನ್ ಕಾಲೇಜ್ ಮೂಡುಬಿದ್ರೆ ಮೂಡುಬಿದ್ರೆಯ ಸಿಬ್ಬಂದಿಗಳು ಆದಂತಹ ನಮ್ಮ ನೆಚ್ಚಿನ ಗ್ರಾಹಕರು ಆದಂತಹ ಶ್ರೀಮತಿ ಶಾರ್ವರಿ ಜೈನ್ ಇವರಿಗೂ ಸ್ವಾಗತವನ್ನ ಕೋರುತ್ತಾ ಇದ್ದೇನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಮುಳಿಯ ಜ್ಯುವೆಲ್ಸಿನ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆದಂತಹ ವೇಣು ಶರ್ಮಾ ಇವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಮುಳಿಯ ಜ್ಯುವೆಲ್ಸ್ನ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಆದಂತಹ ಶಿವಕುಮಾರ್ ಇವರಿಗೂ ಸ್ವಾಗತವನ್ನ ಕೋರುತ್ತಾ ಇದ್ದೇನೆ. ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ನೆರೆದಿರುವಂತಹ ಎಲ್ಲ ಗ್ರಾಹಕ ಬಂಧುಗಳಿಗೆ, ಸಿಬ್ಬಂದಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನ ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನ ಮುಕ್ತಾಯಗೊಳಿಸುತ್ತೇನೆ.
ಬಂದಿರುವಂತಹ ಎಲ್ರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರಿದ ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸುತ್ತಾ, ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೋ ಮೇ ಹರತು ಪಾಪಂ ಸಂಧ್ಯಾ ದೀಪ ನಮೋಸ್ತುತೆ. ಯಾವುದೇ ಒಂದು ಕಾರ್ಯಕ್ರಮ ಪ್ರಾರಂಭ ಆಗ್ಬೇಕು ಅಂತ ಹೇಳಿದ್ರೆ ಗಣಪನ ಸ್ತುತಿ ಎಷ್ಟು ಮುಖ್ಯವೋ ಅಷ್ಟೇ ದೀಪದ ಬೆಳಕು ಅಷ್ಟೇ ಮುಖ್ಯ ಆಗುತ್ತೆ. ಹಾಗಾಗಿ ದೀಪವನ್ನ ಬೆಳಗಿಸುವುದರ ಮುಖೇನ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲಾ ಗಣ್ಯರು ಕೂಡ ದೀಪವನ್ನ ಬೆಳಗಿಸುವುದರ ಮುಖೇನ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಇವತ್ತು ಮುಳಿಯ ಕೇಶವ ಭಟ್ ಅಂಡ್ ಸನ್ಸ್ ಚಿನ್ನ ಬೆಳ್ಳಿ ವಜ್ರದ ಈ ಒಂದು ಹಬ್ಬದಲ್ಲಿ ಶುದ್ಧತೆಯನ್ನ ಮೀರಿದ ಪರಿಪೂರ್ಣತೆಯೆಡೆಗೆ ಎನ್ನುವ ಒಂದು ಟ್ಯಾಗ್ ಲೈನ್ ಅನ್ನ ಇಟ್ಕೊಂಡು ಇನ್ನಷ್ಟು ಮತ್ತಷ್ಟು ಹೊಸತನದ ವಿಶೇಷಗಳೊಂದಿಗೆ ಬಂದಿರುವಂತಹ Muliya Chinnothsava ಕಾರ್ಯಕ್ರಮ ಗಣ್ಯರಿಂದ ಉದ್ಘಾಟನೆಗೊಳ್ತಾ ಇದೆ. ನಿಜವಾಗ್ಲೂ ಅಕ್ಟೋಬರ್ ಮೂರರಿಂದ ಈ ಒಂದು ಮುಳಿಯದ ಚಿನ್ನೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಆ ಕಾರ್ಯಕ್ರಮದ ಪ್ರಾರಂಭಕ್ಕೆ ಉದ್ಘಾಟನೆಯ ಮೂಲಕ ಎಲ್ಲ ಅತಿಥಿ ಗಣ್ಯರು ಚಾಲನೆಯನ್ನ ನೀಡ್ತಾ ಇದ್ದಾರೆ. ಶುದ್ಧತೆ ಅಂದ್ರೆ ಅದು ಮುಳಿಯ, ಪರಿಪೂರ್ಣತೆ ಅಂತ ಹೇಳಿದ್ರೆ ಅದು ಮುಳಿಯ, ಹೊಸತನ ವೈಶಿಷ್ಟ್ಯಕ್ಕೆ ಸಾಕ್ಷಿ ಅಂತ ಹೇಳಿದ್ರೆ ಅದು ಮುಳಿಯ. ಒಂದು ವಿಶೇಷತೆಯನ್ನ ನಾನು ಹೇಳ್ಬೇಕು, ನಿಮ್ಗೆ ಈಗಾಗ್ಲೇ ಗೊತ್ತಿರಬಹುದು, ಆದ್ರೆ ಆ ವಿಶೇಷತೆ ಏನು ಅಂತ ಹೇಳಿದ್ರೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚಿನದಾಗಿ ನೀವೇನಾದ್ರೂ ಡೈಮಂಡ್ ಖರೀದಿ ಮಾಡಿದ್ರೆ ಮುಳಿಯದಲ್ಲಿ ಐದು ಕಾರ್ ಗೆಲ್ಲುವ ಅವಕಾಶ ನಿಮ್ಗೆ ಲಭಿಸ್ಲಿಕ್ಕಿದೆ.
ಇವರೊಂದು ಯಂಗ್ ಜನರೇಷನ್ ಇದ್ದಾರೆ, ಇವರು ಸ್ವಲ್ಪ ಓಲ್ಡ್ ಜನರೇಷನ್ ಅಂತ ಹೇಳ್ತಾ ಇಲ್ಲ ನಾನು, ನೆಕ್ಸ್ಟ್ ಜನರೇಷನ್ ಅಂತ ಹೇಳ್ತೀವಿ. ಇದು Z generation. Faces of Muliya ಅಂತ ಮಾಡಿದ್ವಿ. ಆ, ಬಂದು ಯಾರು ಕಂಟೆಸ್ಟ್ ಮಾಡಿದ್ರೆ ಅವರಿಗೆ ನಮ್ಮ ಮುಳಿಯದ ಚಿಹ್ನೆ ಹಾಕಿ ಅದನ್ನು ನಾವು ಡಿಜಿಟಲ್ ಪ್ರಮೋಷನ್ ಮಾಡ್ತೇವೆ, ಗೆದ್ದವರಿಗೆ ಬಹುಮಾನ ಕೊಡ್ತೇವೆ ಮತ್ತು ನಮ್ಮ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವ್ರನ್ನ ಇನ್ವೈಟ್ ಆಗಿ ಕರಿತೇವೆ ಅಂತ. ಹಾಗಾಗಿ ಫೇಸಸ್ ಆಫ್ ಮುಳಿಯಾದಲ್ಲಿ ಪಾರ್ಟಿಸಿಪೇಟ್ ಆಗಿ ಸುಂದರಿಯಾಗಿರುವ ಚಿನ್ನವನ್ನು ಧರಿಸುವವರನ್ನ ಇವತ್ತು ವೇದಿಕೆಯಲ್ಲಿ ನಾವು ಇದ್ದದ್ದು ತುಂಬಾ ಸಂತೋಷ. ಮೇಡಮ್ ಹೇಳ್ತಾ ಇದ್ರು ಚಿನ್ನ ಅಂತ. ನೋಡಿ, ಮುಳಿಯ ಸ್ಟಾರ್ಟ್ ಆದಾಗ ಚಿನ್ನಕ್ಕೆ ಎರಡು ರೂಪಾಯಿ ಇತ್ತು.
ಈಗ ಏಳು ಸಾವಿರದ ನೂರ ಇಪ್ಪತ್ತು. ಇವರು ಬೆಳ್ತಂಗಡಿಯಲ್ಲಿ ನಾವು ಬ್ರಾಂಚ್ ಇನಾಗ್ರೇಷನ್ ಮಾಡುವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಮೂರು ಸಾವಿರದ ಇನ್ನೂರಿತ್ತು. ಅಂದ್ರೆ ನಿಮ್ದು ನೀವು ಒಂದ್ ಲಕ್ಷ ಬಹುಶಃ ಚಿನ್ನ ಖರೀದಿ ಮಾಡಿರ್ಬೋದು, ಆ ಯಾವುದು ಮುತ್ತಿನ ಸರ. ಈಗ ಅದು ಆ ಮುತ್ತಿನ ಹವಳದ ಸರ, ಅದು ನನ್ನ ಪ್ರಕಾರ ಒಂದ್ ಲಕ್ಷ ಇದ್ದದ್ದು ಈಗ ಎರಡು ಲಕ್ಷ ಆಟೋಮೆಟಿಕ್ ಆಯ್ತು. ಪ್ಲಸ್ ಎಷ್ಟು ಸರಿ ಯೂಸ್ ಮಾಡಿದ್ರಿ? ಹಾ, ಓಕೆ, ಎಷ್ಟೋ ಸರಿ ಯೂಸ್ ಮಾಡಿದರೆ ಅದು ಫ್ರೀ ಆಯ್ತು. ತಗೊಂಡ ಚಿನ್ನ ಡಬಲ್ ಆಯ್ತು. ಯೂಸ್ ಮಾಡಿದ್ದು ಎಷ್ಟು ಜನ ನಿಮ್ಮ ಹತ್ರ ಅದು ಎಲ್ಲಿಂದ ತಗೊಂಡದ್ದು ಅಂತ ಹೇಳಿರ್ತಾರೆ. ಓಕೆ, ಇದು ವಿಶೇಷ ನಾನು ಹೇಳೋದು. ಸೊ ನಾನು ಹೇಳೋದು ಪ್ರಶ್ನೆ ಬರೀ ವ್ಯಾಪಾರ ಮಾತ್ರ ಅಲ್ಲ, ಹಬ್ಬಗಳ ಜೊತೆಗೆ, ಇಲ್ಲಿಯ ಊರಿನ ತೊಂದರೆಗಳ ಜೊತೆಗೆ, ಇಲ್ಲಿಯ ಶಾಲೆ, ಟ್ರೈನಿಂಗು, ಇದೆಲ್ಲದರ ಜೊತೆಗೆ ನಾವೊಂದು ಸಂಸ್ಥೆಯಾಗಿ ಒಡನಾಡಿಯಾಗಿದ್ದೇವೆ. ರೋಟರಿ ಇರ್ಬೋದು, ಲಯನ್ಸ್ ಇರ್ಬೋದು, ಎಲ್ಲ ವಿಷಯದಲ್ಲಿ. ಕೊನೆಯ ಮಾತು, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಮಾತಾಡಿದ್ದಾರೆ. ಟ್ರೈನಿಂಗು ನಲವತ್ತೆಂಟು ಗ್ರಾಮ ಪಂಚಾಯತಲ್ಲಿ ಆರ್ನೂರ ನಲವತ್ತ ಎಂಟು ಆರ್ನೂರ ಅರವತ್ತೇಳು ಜನ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಅದು ಬೆಳ್ತಂಗಡಿಯನ್ನು ಚಿನ್ನದ ಊರಾಗಿ ಕನ್ವರ್ಟ್ ಮಾಡುವ ಒಂದು ವಿಶೇಷ ಕೆಲಸ. ಈ ವೇದಿಕೆಯಲ್ಲಿ ನಿಂತು ಮುಳಿಯ ಕಡೆಯಿಂದ ನಾನು ಒಂದು ಮಾತು ಸಲಹೆಗಾರನಾಗಿ, ಲೋಹಿತ್ ಇವರ ನೆಕ್ಸ್ಟ್ ಟ್ರೈನಿಂಗ್ ಸೆಷನ್ ನಮ್ಮಲ್ಲಿ ಮೇಲೆ ಆಗ್ಬೇಕು. ಅದರ ಸಂಪೂರ್ಣ ಏನು ಆ ವ್ಯವಸ್ಥೆಯ ಜವಾಬ್ದಾರಿ ಮುಳಿಯ ಸಂಸ್ಥೆ ವಹಿಸ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಮೂರು ಸೆಷನ್ ಮಾಡ್ಬೋದು. ನಮ್ಮಲ್ಲಿ ಇನ್ನೂರು ಜನರಿಗೆ ಇಲ್ಲಿ ಟ್ರೈನಿಂಗ್ ಮಾಡೋ ವ್ಯವಸ್ಥೆ ಇದೆ. ನೀವು ಮೂರು ರೌಂಡ್ ಮಾಡಿಸಿ, ಯಾವುದು ಟ್ರೈನಿಂಗ್ನ ವಿಷಯ ಏನು ನನಗೆ ಪ್ರಾಬ್ಲಮ್ ಇಲ್ಲ, it is your decision. ಚಿನ್ನದಂತಹ ಊರು ಕಟ್ಟುವುದರಲ್ಲಿ ಚಿನ್ನದ ಅಂಗಡಿ ಮುಳಿಯ ಸಹ ನಿಮ್ಮ ಜೊತೆ ಇದೆ. ಇವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಇಲೆಕ್ಟೆಡ್ ಮೆಂಬರ್ಗಳಿಗೆ ಟ್ರೈನಿಂಗು, ಸಲಹೆ, ಗುರಿ, ಉದ್ದೇಶ, ಬೆಳ್ತಂಗಡಿಯನ್ನ ಕಟ್ಟುವುದರ ಕುರಿತು ಅವರು ಮಾಡುವ ಯಾವುದಾದ್ರೂ ಟ್ರೈನಿಂಗ್ ಜೊತೆಗೆ ಚಿನ್ನದಂತಹ ಊರು ಮಾರ್ಪಾಡು ಮಾಡುವ ಹಿನ್ನೆಲೆಯ ಅವರ ನೇತೃತ್ವಕ್ಕೆ ಚಿನ್ನದಂತಹ ಒಂದು ಅಂಗಡಿ ಬೆಂಬಲ ಇದೆ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಆಶ್ವಾಸನೆ ಹೇಳ್ತಾ ಇಲ್ಲ, ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳ್ಕೊಂಡು ಟ್ರೈನಿಂಗ್ ವ್ಯವಸ್ಥೆ ಎಲ್ಲ ನಿಮ್ದಿರುತ್ತೆ. ಇಲ್ಲಿಯ ಊಟ ಏನ್ ಮೈಕ ಅಂತದೆಲ್ಲ ಗೊತ್ತಲ್ಲ, ಚೇರ್ಸು ಅದೆಲ್ಲ ನಮ್ಮ ಕಡೆಯಿಂದ ಇರುತ್ತೆ ಅಂತ ಹೇಳುತ್ತಾ ತುಂಬಾ ಸಂತೋಷ. Faces of Muliya one more round ಬರುತ್ತೆ, ಒಂದು ಸ್ವಲ್ಪ ಟೈಮ್ ತಗೊಳ್ತೇವೆ ಆಯ್ತಾ? ಸಜೆಸ್ಟ್ ಮಾಡಿ ಫೇಸ್ಬುಕ್ ಅಲ್ಲಿ ಮಸ್ತ್ ನಿಮಗೆ ಎಷ್ಟು ಲೈಕ್ ಬಂದಿದೆ ಅದರ ಎರಡು ಪಾಲ್ ಲೈಕ್ ನಮಗೆ ಕೊಡಿ ಅಂತ ಹೇಳ್ತಾ, ಆ ಶಿವ್ ನನ್ನ ಜೊತೆ ಇದ್ದಾರೆ, ಲೋಹಿತ್ ಇದ್ದಾರೆ, ಇದೆಲ್ಲ ತಂಡ ಇದೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿರುವಂತಹ ಮುಳಿಯ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ವೇಣು ಶರ್ಮಾ ಅವರೇ, ಅತಿಥಿಯಾಗಿರುವಂತಹ ಶಾರ್ವರಿ ಅವರೇ ಹಾಗೂ ವೇದಿಕೆಯಲ್ಲಿರುವಂತಹ ಗಣ್ಯರೇ, ಆ ಮೊದಲಾಗಿ ಎಲ್ರಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ಆ, ಹೇಳ್ತಾ ಇದ್ದೇನೆ.
ಆ, ಅದ್ರ ಜೊತೆಯಲ್ಲಿ ಆ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದದ್ದಕ್ಕೆ ಆ, ಈ ಸಂಸ್ಥೆಯ ಸಿಬ್ಬಂದಿಗಳಿಗೆ ಹಾಗೆ ನನ್ನ ಸ್ನೇಹಿತೆ ಸೌಮ್ಯ ಅವರಿಗೆ ಕೂಡ ತುಂಬ ಹೃದಯದ ಆ, ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ಒಂದೆರಡು ಮೂರು ವಿಷಯವನ್ನ ಮಾತ್ರ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅರ್ಧ ಗಂಟೆಯ ಕಾರ್ಯಕ್ರಮ ಅಂತ ಹೇಳಿದ್ರು. ಒಂದು ಈ ಒಂದು ಸಂಸ್ಥೆಯ ಆತಿಥ್ಯದ ಬಗ್ಗೆ ಹೇಳಲಿಕ್ಕೆ ನಂಗೆ ತುಂಬಾ ಸಂತೋಷ ಆಗುವಂತದ್ದು. ಎರಡು ಸಾವಿರದ ಹದಿನೆಂಟರಲ್ಲಿ ಬೆಳ್ತಂಗಡಿಗೆ ಈ ಸಂಸ್ಥೆ ಬಂತು. ಅವತ್ತಿಂದ ನಾನು ಈ ಸಂಸ್ಥೆಯ ಕಸ್ಟಮರ್ ಆಗಿದೆ, ಗ್ರಾಹಕಳಾಗಿದ್ದೇನೆ. ಆ, ಎಂಬತ್ತು ವರ್ಷಗಳ ಇತಿಹಾಸ ಸಂಸ್ಥೆಗೆ ಇದೆ. ಇಲ್ಲಿ ನಾವು ಆರು ವರ್ಷದ ಹಿಂದೆ ಈ ಸಂಸ್ಥೆ ಪ್ರಾರಂಭ ಆಗುವಾಗ ಅವತ್ತಿಂದ ಪ್ರಾರಂಭವಾಗಿ ನಾವು ಇವತ್ತುವರೆಗೆ ಈ ಸಂಸ್ಥೆಗೆ ನಾವು ಯಾವ ಸಂದರ್ಭದಲ್ಲಿ ಭೇಟಿ ಕೊಟ್ಟರು ಕೂಡ ಇಲ್ಲಿರುವಂತಹ ಆ, ಸಿಬ್ಬಂದಿಗಳು ಮತ್ತೆ ಇಲ್ಲಿರುವಂತಹ ಎಲ್ಲ ನೌಕರ ವರ್ಗದವರು ಆ, ಬಂದಿರುವಂತಹ ಗ್ರಾಹಕರನ್ನ ಸತ್ಕರಿಸುವಂತ ರೀತಿ ಆಗಿರ್ಬೋದು. ನಮ್ಗೊಂದು ಮನೆಯ ವಾತಾವರಣ ಇಲ್ಲಿ ಕಾಣ್ತದೆ. ಬಂದ ಕೂಡಲೇ ಬಾಯಾರಿಕೆಯನ್ನು ಕೊಡುವಂತದ್ದಾಗಿರ್ಬೋದು. ಇದೊಂದು ಬಹಳ ಆ, ನನಗೆ ಇಷ್ಟವಾಗಿರುವಂತಹ ವಿಷಯ. ಬಹುಶಃ ಜ್ಯುವೆಲ್ಲರಿ ಸಂಸ್ಥೆ ಅಂತ ಹೇಳಿದ್ರೆ ಅದರ ವ್ಯವಹಾರವನ್ನ ಮಾಡ್ಲಿಕ್ಕೆ ಮಾತ್ರ ಸೀಮಿತ ಅಂತ ಅಂದ್ಕೊಂಡಿರ್ತೇವೆ. ಆದ್ರೆ ಇಲ್ಲಿ ಹಾಗಲ್ಲ. ಒಂದು ಮನೆಯ ವಾತಾವರಣ ಅಥವಾ ಎಲ್ಲರನ್ನ ಸತ್ಕರಿಸುವಂತ ಒಂದು ಅತ್ಯುತ್ತಮವಾಗಿರುವಂತಹ ಒಂದು ಸನ್ನಿವೇಶ ನನಗೆ ತುಂಬಾ ಇಷ್ಟ ಆಗಿರುವಂತದ್ದು. ಅದರ ಜೊತೆಯಲ್ಲಿ ಆ, ಚಿನ್ನದ ಡಿಸೈನ್ ಬಗ್ಗೆ ಈಗಲೇ ಹೇಳಿದ್ರು. ಆ, ಎರಡು ಸಾವಿರದ ಹದಿನೆಂಟರಲ್ಲಿ ಈ ಸಂಸ್ಥೆಯಲ್ಲಿ ಇಲ್ಲಿ ಪ್ರಾರಂಭ ಆಗುವಾಗ ನಾನು ಕೂಡ ಒಂದು ಚಿನ್ನವನ್ನ ಇಲ್ಲಿ ಖರೀದಿಸಲಿಕ್ಕೆ ಬಂದಿದ್ದೆ. ಒಂದು ನೆಕ್ಲೆಸ್, ಹವಳದ ನೆಕ್ಲೆಸ್ ನಾನು ಖರೀದಿ ಮಾಡಿದೆ. ಆ ಡಿಸೈನ್ ನನಗೆ ತುಂಬಾ ಇಷ್ಟ ಆಯ್ತು. ಇಷ್ಟ ಆದಾಗ ಅದ್ರ ಸ್ವಲ್ಪ ಆಲ್ಟ್ರೇಷನ್ ಆಗ್ಬೇಕಿತ್ತು. ಬಹುಶಃ ನೆನ್ಪುಂಟ ಇಲ್ವಾ ಗೊತ್ತಿಲ್ಲ, ಇದ್ರು ಎರಡು ಮೂರು ಜನ ನೌಕರರು ಆಗ. ಅದ್ರಲ್ಲಿ ನನಗೆ ಸ್ವಲ್ಪ ಆಲ್ಟ್ರೇಷನ್ ಆಗ್ಬೇಕು ಅಂತ ನಾನು ಹೇಳಿದೆ. ಆವಾಗ ಆಯ್ತು ಮೇಡಮ್, ನಿಮ್ಗೆ ಒಂದು ವಾರದ ಒಳಗೆ ನಿಮ್ಗೆ ಹೇಗೆ ಬೇಕು ಹಾಗೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ರು. ಆ ಒಂದು ಡಿಸೈನ್ ಕೂಡ ಬಹುಶಃ ನಾವು ಎಲ್ಲಿಯೂ ಕಾಣದಂತಹ ಎಷ್ಟೆಷ್ಟು ವೆರೈಟಿಯ ಡಿಸೈನ್ ಗಳನ್ನ ನಾವು ಈ ಒಂದು ಸಂಸ್ಥೆಯ ಚಿನ್ನಾಭರಣ ಮಳಿಗೆಯಲ್ಲಿ ನಾವು ನೋಡ್ತೇವೆ. ಅದು ಕೂಡ ಬಹುಶಃ ನಾವು ಬಂದ್ರೆ ನಮ್ಮನ್ನ ಹಾಗೆ ಹೋಗೋ ಹಾಗಿಲ್ಲ, ನಮ್ಗೆ ಬೇಕಾದ ಡಿಸೈನ್ ಅನ್ನ ನಾವು ಆಯ್ಕೆ ಮಾಡಿ ಹೋಗುವಷ್ಟರ ಮಟ್ಟಿಗೆ ಅಷ್ಟು ಎಲ್ಲ ಕಲೆಕ್ಷನ್ಗಳು ಈ ಸಂಸ್ಥೆಯಲ್ಲಿರುವಂತದ್ದು ಇನ್ನೊಂದು ಮುಖ್ಯವಾಗಿರುವಂತಹ ಆ ವಿಷಯ ನಾನು ಕಾಣ್ ಕಾಣ್ತಾ ಇದ್ದೇನೆ. ಮತ್ತೆ ಇನ್ನೊಂದು ಹೇಳಿದ್ರು, ಚಿನ್ನ ಅಂತ ಹೇಳಿದ್ರೆ ಎಲ್ರಿಗೂ ಇಷ್ಟ, ಹೆಣ್ಮಕ್ಳಿಗಂತೂ ಚಿನ್ನ ಅಂದ್ರೆ ಬಹಳ ಇಷ್ಟ. ಅದು ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದವರಿಗೆ ಕೂಡ ಆ, ಬ- ಬೇರೆ ಬೇರೆ ಡಿಸೈನ್ ನ ಚಿನ್ನವನ್ನ ಖರೀದಿ ಮಾಡುದು, ಹಾಕೊಳ್ಳುವುದು, ಫೋಟೋ ತೆಕ್ಕೊಳ್ಳುವುದು ಅದೆಲ್ಲ ತುಂಬಾ ಇಷ್ಟ ಇರ್ತದೆ ಖಂಡಿತ. ಹಾಗೆ ಆ ಚಿನ್ನವನ್ನ ಇಲ್ಲಿ ನಾವು ಇಲ್ಲಿ ನೋಡ್ಬೇಕಾದ್ರೆ ನಮಗೆ ಖರೀದಿ ಮಾಡ್ಬೇಕಿದ್ರೆ ಎಲ್ಲರಿಗೂ ಬಹುಶಃ ಈಗಿನ ಕಾಲದಲ್ಲಿ ಸ್ವಲ್ಪ ಕಷ್ಟ ಇದೆ, ಆ ಚಿನ್ನದ ರೇಟ್ ಹೆಚ್ಚಾಗ್ತಿದೆ. ಆದ್ರೆ ನಾವು ಮುಳಿಯದಲ್ಲಿ ಒಂದು ಹೊಸ ಕಲ್ಪನೆಯನ್ನ ಕಂಡಿದ್ದೇವೆ. ಇಲ್ಲಿ ಬಂದಾಗ ಅವರು ನಮ್ಗೆ ಒಮ್ಮೆಲೆ ಚಿನ್ನವನ್ನು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ಆದ್ರಿಂದ ಚಿನ್ನ ಖರೀದಿ ಮಾಡ್ಲಿಕ್ಕೆ ನಮ್ಗೆ ಸುಲಭ ಆಗುವ ಹಾಗೆ ಸ್ಕೀಮ್ಗಳನ್ನ ಮಾಡಿದ್ರು. ಆ ಸ್ಕೀಮ್ಗಳ ಮೂಲಕ ನಾವು ಹಣವನ್ನ ಸಂಗ್ರಹ ಮಾಡಿ ನಮ್ಗೆ ಬೇಕಾದ ಚಿನ್ನವನ್ನ ವರ್ಷಕ್ಕೆ ಒಮ್ಮೆ ನಮ್ಮ ಕಲೆಕ್ಟ್ ಆದ ಹಣವನ್ನ ಒಟ್ಟು ಮಾಡಿ ಆ ಬೇರೆ ಬೇರೆ ರೀತಿಯ ಚಿನ್ನವನ್ನ ಖರೀದಿ ಮಾಡ್ಲಿಕ್ಕೆ ನಮ್ಗೆ ಇಲ್ಲಿ ಒಂದು ಒಳ್ಳೆಯ ಕಾನ್ಸೆಪ್ಟ್ ಅನ್ನ ಬೆಳ್ತಂಗಡಿಯಲ್ಲಿ ತಂದು ಕೊಟ್ಟಂತಹ ಸಂಸ್ಥೆ ಮುಳಿಯ ಅಂತ ಹೇಳಲಿಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗ್ತದೆ. ಆ ಮತ್ತೆ ಪ್ರತಿ ವರ್ಷ ಇಲ್ಲಿ ಬಹುಶಃ ಕಳೆದ ವರ್ಷ ಕೂಡ ಆ, ನಾವು ಇಲ್ಲಿ ಕರಿಮಣಿ ಮೇಳವನ್ನ ನಾನು ನೋಡಿದ್ದೆ. ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವೆರೈಟಿ ಇತ್ತು ಅಂತ ಕಾಣ್ತದೆ.
ಹೆಣ್ಣು ಮಕ್ಕಳಿಗೆ ಕರಿಮಣಿಯಲ್ಲಿ ಕೂಡ ಬೇರೆ ಬೇರೆ ರೀತಿಯ ಕರಿಮಣಿ ಧರಿಸುವುದು ಬಹಳ ಇಷ್ಟ. ಅದು ಹತ್ತು ಪವನ್ ಐದು ಪವನ್ ಬೇಕಂತಿಲ್ಲ, ಮೂರು ಗ್ರಾಮಿಂದ ಹಿಡಿದು ಬಹುಶಃ ತುಂಬಾ ತುಂಬಾ ಆ, ಸರಳವಾಗಿರುವಂತಹ ಒಂದು ಅತ್ಯಂತ ಒಳ್ಳೆಯ ಡಿಸೈನ್ಗಳಲ್ಲಿ ಕರಿಮಣಿ ಸರಗಳನ್ನ ಕೂಡ ಇಲ್ಲಿ ದೊಡ್ಡ ಕಲೆಕ್ಷನ್ ಅನ್ನೇ ಹಾಕಿದ್ರು. ತುಂಬಾ ಜನ ಮಹಿಳೆಯರು ನಾವು ಬಂದು ಅದನ್ನ ನೋಡಿ ಸಂತೋಷ ಪಟ್ಟಿದ್ದೇವೆ. ಕೆಲವರು ಕಲೆಕ್ಟ್ ಕೂಡ ಮಾಡಿದ್ದೇವೆ, ಸಂಗ್ರಹ ಕೂಡ ಮಾಡಿ ತಕೊಂಡಿದ್ದೇವೆ ಕೂಡ. ಹೆಣ್ಮಕ್ಳು ತುಂಬಾ ಸಂತೋಷ ಪಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗ್ತದೆ ಈ ಸಂಸ್ಥೆಯ ಬಗ್ಗೆ. ಇನ್ನೂ ಒಂದು ಬಹಳ ಮುಖ್ಯವಾಗಿ ನಾನಾಗ ಹೇಳಿದ ಹಾಗೇನೆ, ಆ ಸಂಸ್ಥೆ ಜ್ಯುವೆಲ್ಲರಿ ಸಂಸ್ಥೆ ಅಂತ ಹೇಳಿದ ಕೂಡಲೇ ಅಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ, ಗ್ರಾಹಕರು ಬರ್ತಾರೆ, ಚಿನ್ನವನ್ನ ಖರೀದಿಸ್ತಾರೆ, ಅಲ್ಲಿಗಾಯ್ತು. ಬಹುಶಃ ಬರುವ ಯಾವಾಗಾದ್ರೂ ಒಂದು ನಮ್ಮ ಬರ್ತ್ಡೇ ವಿಶಸ್ ಅನ್ನೆಲ್ಲ ಹಾಕ್ತಾರೆ, ಅಲ್ಲಿಗಾಯ್ತು. ಆದ್ರೆ ಮುಳಿಯ ಹಾಗೆ ಅಲ್ಲ, ಚಿನ್ನ ಖರೀದಿಗೆ ಚಿನ್ನದ ಗ್ರಾಹಕ ಅದಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬೇರೆ ಬೇರೆ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಈ ಸಂಸ್ಥೆ ಹಾಕಿಕೊಳ್ತಾ ಇದೆ. ಆ ನಿಮ್ಗೆ ನಮ್ಗೆಲ್ಲ ಗೊತ್ತಿರ್ಬೋದು, ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನ ಮಾಡ್ತಾರೆ. ಅವರ ಗ್ರಾಹಕರಿಗಾಗಿರ್ಬೋದು, ಗ್ರಾಹಕರ ಮಕ್ಕಳಿಗಾಗಿರ್ಬೋದು, ತಾಲೂಕಿನ ಎಲ್ಲರಿಗೆ ಕೂಡ ತಮ್ಮ ಮಕ್ಕಳನ್ನ ಆ ಕೃಷ್ಣ ವೇಷದಲ್ಲಿ ನೋಡಿ ಸಂತೋಷ ಪಡ್ಲಿಕ್ಕಿರುವಂತಹ ಒಂದು ಕಾರ್ಯಕ್ರಮ. ಅಂತಹ ಕಾರ್ಯಕ್ರಮವನ್ನ ಮಾಡ್ಕೊಂಡು ಅಲ್ಲಿ ಆ ಮಕ್ಕಳಿಗೆ ಪ್ರೋತ್ಸಾಹ. ಇದ್ರ ಜೊತೆಯಲ್ಲಿ ಜುವೆಲ್ಲರಿ ಉದ್ಯಮ ಮಾತ್ರ ಅಲ್ಲ, ಒಂದು ಪ್ರತಿಭೆಗಳಿಗೆ ಪುರಸ್ಕಾರ ಆಗಿರ್ಬೋದು, ಸಾಂಸ್ಕೃತಿಕವಾಗಿ ಈ ಒಂದು ಹಿನ್ನೆಲೆಯನ್ನು ಉಳಿಸಿ ಬೆಳೆಸುವಂತ ಕೆಲಸವನ್ನ ಕೂಡ ಈ ಸಂಸ್ಥೆ ಮಾಡ್ತಾ ಇರುವಂತದ್ದು ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಆ ಇಂತಹ ವೈ- ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಮಾಡುವಂತ ಸಂಸ್ಥೆ ಈಗ ಹಮ್ಮಿಕೊಂಡಿರುವಂತದ್ದು ಈ ಒಂದು Muliya Chinnothsava. ಇಲ್ಲಿ ಕೂಡ ಹಾಗೇನೆ ವೈವಿಧ್ಯಮಯವಾಗಿರುವಂತಹ ಡಿಸೈನ್ಗಳು ನಾವು ನೋಡ್ತಾ ಇದ್ದೇವೆ. ಬಹುಶಃ ನಮ್ಮ ಒಂದು ನಿರೀಕ್ಷೆಗೆ ಅಥವಾ ನಮ್ಮ ರೇಂಜ್ಗೆ ನಿಲುಕುವಂತಹ ಬೇರೆ ಬೇರೆ ಡಿಸೈನ್ಗಳ ಚಿನ್ನಗಳು ಚಿನ್ನ ಇಲ್ಲಿ ಇದೆ. ಆ ನಮ್ಗೆ ಬೇಕಾದನ್ನ ನಾವು ಖರೀದಿ ಮಾಡಬಹುದು. ನಾನು ಕಳೆದ ತಿಂಗಳು ಕೂಡ ಬಂದಿದ್ದೆ, ನಮ್ಮೊಂದು ಮಗುವಿಗೆ ಕಿವಿಗೆ ಚುಚ್ಚಿಸ್ಲಿಕ್ಕೆ ಚಿನ್ನವನ್ನ ಖರೀದಿ ಮಾಡ್ಲಿಕ್ಕೆ ಕಳೆದ ತಿಂಗಳು ಕೂಡ ಬರ್ತಾ ಇದ್ದೆ. ನಿರಂತರವಾಗಿ ನಾನು ಈ ಸಂಸ್ಥೆಯ ಒಂದು ನಮ್ಮ ಫ್ಯಾಮಿಲಿ ಬಹುಶಃ ಏಪ್ರಿಲ್ ಅಲ್ಲಿ ಒಂದು ಮದುವೆ ಆಯ್ತು, ಆವಾಗ ಕೂಡ ಚಿನ್ನ ಖರೀದಿ ಮಾಡ್ಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೆ. ನಿರಂತರವಾಗಿ ಒಂದು ಸಂಸ್ಥೆಯೊಟ್ಟಿಗೆ ನಾನು ಸಂಪರ್ಕವನ್ನ ಹೊಂದಿದ್ದೇನೆ. ಬಹುಶಃ ಈ ಚಿನ್ನೋತ್ಸವ, ಈಗ ಹಮ್ಮಿಕೊಂಡಿರುವಂತಹ ಚಿನ್ನೋತ್ಸವ, ಈ ಒಂದು ಉತ್ಸವ ಇನ್ನಷ್ಟು ಹೆಚ್ಚು ಬೆಳೆಯಲಿ, ಇಲ್ಲಿ ಬರುವಂತಹ ಗ್ರಾಹಕರ ಸಂಖ್ಯೆ ಹೆಚ್ಚಾಗ್ಲಿ, ಇಲ್ಲಿ ಗ್ರಾಹಕರಿಗೆ ನೀವು ನೀಡುವಂತಹ ಸೇವೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ. ಈ ಸಂಸ್ಥೆ ಇಲ್ಲಿ ನಮ್ಮ ತಾಲೂಕಾಗಿರ್ಬೋದು, ಪುತ್ತೂರಲ್ಲಿ ಆಗಿರ್ಬೋದು, ಬೇರೆ ಬೇರೆ ಬ್ರಾಂಚ್ ಅನ್ನು ಹೊಂದಿದೆ. ಆ, ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಸ್ಥೆಯ ಬೇರೆ ಬೇರೆ ಬ್ರಾಂಚ್ಗಳಾಗ್ಲಿ, ಜನರಿಗೆ ಇನ್ನಷ್ಟು ಸೇವೆಯನ್ನು ಕೊಡುವಂತಾಗ್ಲಿ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗ್ಲಿ ಅಂತ ಹೇಳ್ತಾ ಈ ನವರಾತ್ರಿಯ ಶುಭ ಸಂದರ್ಭದಲ್ಲಿ ಆ ನವದುರ್ಗೆಯರಾಗಿರ್ಬೋದು, ಜಗನ್ಮಾತೆ ನಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಭಾಗ್ಯವನ್ನ ಕೊಡ್ಲಿ, ಎಲ್ಲರ ಆಸೆಗಳು ಈಡೇರ್ಲಿ, ಚಿನ್ನವನ್ನ ಖರೀದಿಸುವಂತ ಶಕ್ತಿಯನ್ನ ಎಲ್ಲ ಎಲ್ಲರಿಗೂ ಕರುಣಿಸ್ಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ನನ್ನ ಇಲ್ಲಿ ಕರೆದು ಈ ಒಂದು ಅವಕಾಶವನ್ನ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ವಂದನೆಗಳು.
ಇಲ್ಲಿ ಇರುವವರಿಗೆಲ್ಲ ನವರಾತ್ರಿ ಹಬ್ಬದ ಶುಭಾಶಯಗಳು. ಆಸ್ ಅ ನೇಮ್ ಮುಳಿಯ, ನಿಮ್ಮ ಟ್ಯಾಗ್ ಲೈನ್ ಉಂಟಲ್ಲ, ಶುದ್ಧತೆಯನ್ನು ಮೀರಿದ ಪರಿಪೂರ್ಣತೆಯ ಕಡೆಗೆ, ಅದೊಂದು ಟ್ರೆಂಡ್ ಸೆಟ್ಟರ್ ಆಗಿದೆ.
ಜ್ಯುವೆಲರಿ ಇಂಡಸ್ಟ್ರಿಯಲ್ಲಿ.
ಬಂದಿರುವಂತಹ ಎಲ್ಲಾ ಗ್ರಾಹಕರನ್ನ ಕೂಡ ಹಾಗೆ ಕಳಿಸುವಂತಹ ಸಂಸ್ಕೃತಿ ಮುಳಿಯದಲ್ಲಿಲ್ಲ. ಹಾಗಾಗಿ ಬಂದಿರುವಂತಹ ಗಣ್ಯರಿಗೆ ಸ್ಮರಣಿಕೆಯನ್ನ ನೀಡುವುದರ ಮುಖೇನ ಮತ್ತೊಮ್ಮೆ ಗೌರವವನ್ನ ಸಲ್ಲಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಬಂದಿರುವಂತಹ ಎಲ್ಲಾ ಗಣ್ಯರಿಗೆ ಸ್ಮರಣಿಕೆಯನ್ನ ನೀಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. Muliya Jewellers ಎಂದಿಗೂ ಅಳಿಯದ ಹೊಸತನದ ಸಮ್ಮಿಲನ ಅನ್ನುವಂತಹ ಮಾತನ್ನ ಹೇಳ್ತಾ, ಶುದ್ಧತೆಯನ್ನ ಮೀರಿದ ಪರಿಪೂರ್ಣತೆಯೆಡೆಗೆ ಜೊತೆಗೆ ಮುಳಿಯದ ಚಿನ್ನೋತ್ಸವಕ್ಕೆ ಪ್ರಾರಂಭ ಇವತ್ತು ದೊರಕಿ ಆಗಿದೆ. ನಮ್ಮ ಜೊತೆಗೆ ಬೆಳ್ತಂಗಡಿ ತಾಲೂಕಿನಲ್ಲಿ ಒಬ್ಬ ಹೆಮ್ಮೆಯ ಮಹಿಳೆ ಅಂತ ಹೇಳ್ಬಹುದು, ಸುಧಾಮಣಿ ಆರ್ ಅವರಿದ್ದಾರೆ. ಅವ್ರ ಜೊತೆಗೆ ಮಾತನಾಡೋಣ. ಮುಳಿಯಾದ ಚಿನ್ನೋತ್ಸವದ ಬಗ್ಗೆಗೆ ಕೇಳೋದಕ್ಕಿಂತಲೂ ಮುಂಚಿತವಾಗಿ ಚಿನ್ನ ಅಂದ್ರೆ ಅವರಿಗೆ ಎಷ್ಟು ಪ್ರೀತಿ ಅನ್ನುವಂಥ ವಿಚಾರವನ್ನ ಕೇಳೋಣ. ಮೇಡಮ್, ಎಲ್ರಿಗೂ ಕೂಡ ಚಿನ್ನ ಅಂತ ಹೇಳಿದಾಗ ಅದನ್ನ ಖರೀದಿ ಮಾಡೋದಕ್ಕೆ ದುಡ್ಡು ಕೂಡಿಡೋದು, ಆಸೆ ಮಾಡೋದು, ಆ ಡಿಸೈನ್ ಚೆನ್ನಾಗಿದೆಯಲ್ಲ ಅಂತ ಹೇಳೋದು, ಯಾವ ಮದ್ವೆಗೆ ಹೋದ್ರು ಕೂಡ ಅವ್ರಿಗೆ ಎಷ್ಟ್ ಚೆನ್ನಾಗಿ, ನಮ್ಮ ಹತ್ರ ಎಷ್ಟೇ ಚೆನ್ನಾಗಿದ್ದಿರ್ಲಿ ಬೇರೆಯವ್ರ ಹತ್ರ ನಾವು ನೋಡಿದಾಗ ವಾ ಏನ್ ಡಿಸೈನ್ ಹಾಕಿದಾರಪ್ಪ ಅಂತೆಲ್ಲ ಹೇಳೋದೆಲ್ಲ ಮಹಿಳೆಯರಿಗಿರುವಂತದ್ದು. ಅದ್ರ ಆ ರೀತಿಯ ಅನುಭವ ನಿಮ್ಗೆ ಯಾವ್ದಾದ್ರು ಇದ್ರೆ?
ಆ ಖಂಡಿತವಾಗಿ ಚಿನ್ನ ಅಂತ ಹೇಳಿದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಹೆಣ್ಮಕ್ಳಿಗಂತ ಹೇಳಿದ್ರೆ ಚಿನ್ನ ಅಂದ್ರೆ ತುಂಬಾ ಇಷ್ಟ. ಅದು ಯಾರ್ದೇ ಚಿನ್ನ ಆಗ್ಲಿ, ಅದನ್ನ ಒಮ್ಮೆ ಹಾಕೊಂಡು ಒಂದು ಫೋಟೋ ತೆಗಿಬೇಕು, ಅದ್ರಲ್ಲಿ ಕೂಡ ಪಡುವಂತ ಖುಷಿ ಬೇರೆ ಯಾವುದೂ ಇಲ್ಲ. ಅದ್ರಲ್ಲಿ ನನಗೆ ತುಂಬಾ ಇಷ್ಟ ಆಗುವಂತದ್ದು ಹೇಳಿದ್ರೆ ಇಲ್ಲಿ ತುಂಬಾ ಸಿಂಪಲ್ ಡಿಸೈನ್ ಗಳಿದ್ದಾವೆ. ಆ, ನಾನ್ ಬಹುಶಃ ನಿಮ್ಗೆ ನೋಡುವಾಗ ಅನಿಸ್ಬೋದು, ನಂಗೆ ತುಂಬಾ ಸಿಂಪಲ್ ಡಿಸೈನ್ ಬಾರಿ ಇಷ್ಟ. ಆ ಅದ್ರಲ್ಲಿ ದೊಡ್ಡ ದೊಡ್ಡ ಐದು ಹತ್ತು ಪವನ್ ಚಿನ್ನ ಬೇಕಾಗಿಲ್ಲ. ಆ ನಾಲ್ಕು ಗ್ರಾಮ, ಐದು ಗ್ರಾಮ ಅಥವಾ ಒಂದು ಪವನ್ ಚಿನ್ನ, ಆ ತರದ ಸಣ್ಣ ಸಣ್ಣ ಡಿಸೈನ್ ಅಲ್ಲಿ ತುಂಬಾ ಒಂದು ಸರಳವಾಗಿರುವಂತ ಡಿಸೈನ್ ಅನ್ನು ಹಾಕೊಳ್ಳಿಕ್ಕೆ ನಂಗೆ ತುಂಬಾ ಇಷ್ಟಪಡ್ತೇನೆ ನಾನು. ಆ ಬಹುಶಃ ಅಂತ ಡಿಸೈನ್ ಗಳನ್ನು ನಾನು ಮುಳಿಯದಲ್ಲಿ ಕಾಣ್ತಾ ಇದ್ದೇನೆ. ಆ, ತುಂಬಾ ಕಲೆಕ್ಷನ್ ಇದೆ ಇಲ್ಲಿ.
ಮುಳಿಯದಲ್ಲಿ ಕಾಣ್ತಾ ಇದೆ.
ಆ ಈ ಚಿನ್ನೋತ್ಸವಕ್ಕೆ ಬಂದು ನೋಡಿದಾಗ ನಮ್ಗೆ ಬೇಕಾದಂತ, ನಮ್ಮ ರೇಂಜ್ಗೆ ಬೇಕಾಗಿರುವಂತಹ, ಆ ನನ್ನ ಈ ಸರಳ ರೀತಿಯಂತಹ ಒಂದು ಡಿಸೈನ್ ಇರುವಂತಹ ಹಲವಾರು ಚಿನ್ನ ಇಲ್ಲಿ, ಚಿನ್ನದ ವೆರೈಟಿಗಳು ಇಲ್ಲಿದ್ದಾವೆ. ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗುತ್ತೆ. ಮುಳಿಯ ಮತ್ತು ನಿಮ್ಮ ಸಂಬಂಧ, ಈ ಮುಳಿಯ ಪ್ರಾರಂಭ ಆಗೋಕ್ಕಿಂತ ಮುಂಚೆನೆ ಬಂದಿದ್ದೀರಿ ಅಂತ ನೀವೇ ಹೇಳಿದ್ರಿ.
ಓಕೆ
ಹೇಗೆ ಇದು ತುಂಬಾ ನೀವು ಲಾಯಲ್ ಕಸ್ಟಮರ್ ಆದ್ರಿ ಇಲ್ಲಿಗೆ?
ಓಕೆ ನನ್ಗೆ ಅಂದ್ರೆ ನನಗೆ ಪುತ್ತೂರಲ್ಲಿ ಬಹುಶಃ ಇದರ ಮೇನ್ ಸಂಸ್ಥೆ ಇದೆ.
ಹ್ಮ್
ಆ ಅಲ್ಲಿ ಕೂಡ ನಾನು ಹೋಗಿದ್ದೆ. ಆ, ತುಂಬಾ ಇಲ್ಲಿ ಪ್ರಾರಂಭ ಆಗುವ ಮೊದಲು ನಾನು ಮುಳಿಯಕ್ಕೆ ಹೋಗಿದ್ದೆ.
ಹ್ಮ್
ಆ ಅನಂತರ ಹದಿನೆಂಟಕ್ಕೆ ಎರಡ್ ಸಾವಿರದ ಹದಿನೆಂಟಕ್ಕೆ ಇಲ್ಲಿ ಪ್ರಾರಂಭ ಆಗ್ಬೇಕಾದ್ರೆ ಪ್ರಾರಂಭದಲ್ಲಿ ನಾನು ಇದರ ಕಸ್ಟಮರ್ ಆಗಿದ್ದೆ. ನಾನು ಫಸ್ಟ್ ಖರೀದಿ ಮಾಡಿದ್ದು ಒಂದು ಹವಳದ, ನಾನು ಹೇಳಿದಾಗನೇ ತುಂಬಾ ಇಷ್ಟ ಆಗಿರುವಂತ ನನ್ಗೊಂದು ಹವಳದ ಒಂದು ನೆಕ್ಲೆಸ್ ಅದು.
ಹಾ, ಹೌದು ಹೌದು.
ಆ ಡಿಸೈನ್ ನಾನು ಮತ್ತೆ ಎಲ್ಲಿ ನೋಡ್ಲಿಲ್ಲ. ಅಷ್ಟು ಬಹುಶಃ ಒಂದು ವೆರೈಟಿ ಅಂದ್ರೆ ಆ, ಎಲ್ಲಿಯೂ ಸಿಗುದಿಲ್ಲ ಅಂತ ಡಿಸೈನ್.
ಹ್ಮ್
ಅದರಲ್ಲಿ ನಾನು ಆಲ್ಟ್ರೇಷನ್ ಮಾಡಿದ್ದೆ, ಚಂದದ ಒಂದು ಡಿಸೈನ್ ಮಾಡ್ಕೊಂಡು ಅದನ್ನು ತುಂಬಾ ಹಾಕಿ ಸಂತೋಷ ಪಟ್ಟಿದ್ದೇನೆ ನಾನು.
ಹ್ಮ್
ಹಾಗೆ ನಂಗೆ ಈ ಮುಳಿಯ ಎರಡ್ ಸಾವಿರದ ಹದಿನೆಂಟರಿಂದ ಕೂಡ ಪ್ರತಿ ವರ್ಷದಲ್ಲಿ ಒಂದು ಮೂರ್ ನಾಲ್ಕು ಬಾರಿ ಆದ್ರೂ ನಾನು ನನ್ಗೋಸ್ಕರ ಬರ್ತೇನೆ, ನನ್ನ ಕುಟುಂಬದವರಿಗೋಸ್ಕರ ಅವ್ರ ಜೊತೆ ಬರ್ತೇನೆ, ನಮ್ಮ ಮನೆಯ ನಮ್ಮ ಮಕ್ಕಳೊಟ್ಟಿಗೆ ಜೊತೆ ಬರ್ತೇನೆ, ಬಂದು ಚಿನ್ನವನ್ನ ಇಲ್ಲಿ ಖರೀದಿ ಮಾಡ್ಕೊಂಡು ಹೋಗ್ತೇನೆ. ಆದ್ರಿಂದ ಅವತ್ತಿಂದ ಇವತ್ತುವರೆಗೂ ಕೂಡ ನನಗೆ ಅವಿನಾಭಾವ ಸಂಬಂಧ ಚ- ಖಂಡಿತ ಇದೆ.
ಈಗ you plus ವೀಕ್ಷಕರಿಗೆ ಚಿನ್ನೋತ್ಸವದ ಬಗ್ಗೆ ಏನ್ ಹೇಳ್ತೀರಾ ಮ್ಯಾಮ್?
ಹ. ಆ, ಬನ್ನಿ ಎಲ್ಲ ವೀಕ್ಷಕರೇ, ಆ, ನೀವು ಮುಳಿಯಕ್ಕೆ ಬನ್ನಿ. ಮುಳಿಯ ನಮ್ಮ ಬೆಳ್ತಂಗಡಿರುವಂತಹ ಮುಳಿಯದಲ್ಲಿರುವಂತಹ ಚಿನ್ನೋತ್ಸವಕ್ಕೆ ಬನ್ನಿ, ಚಿನ್ನವನ್ನ ಖರೀದಿ ಮಾಡಿ. ನಿಮ್ಮ ಆ, ಬಹುಶಃ ನಿಮ್ಗೆ ಯಾವ ಯಾವ ಚಿನ್ನದ ಡಿಸೈನ್ ಬೇಕಿದೆ ಅದೆಲ್ಲ ಡಿಸೈನ್, ಬಹುಶಃ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ವಜ್ರ ಆಗಿರ್ಬೋದು, ಎಲ್ಲ ಸಿಂಪಲ್ ಡಿಸೈನ್ಗಳಿಂದ ಹಿಡಿದು ನಿಮ್ಮ ಇಷ್ಟದ ಡಿಸೈನ್ಗಳೆಲ್ಲವೂ ಇಲ್ಲಿ ಸಿಗ್ತದೆ. ಎಲ್ಲ ಬಂದು ಎಲ್ಲ ವೀಕ್ಷಕರು ಬಂದು ಈ ಒಂದು ಆ, ಮುಳಿಯದ ಚಿನ್ನೋತ್ಸವವನ್ನ ಇನ್ನಷ್ಟು ಮೆರುಗು ಆಗುವ ಹಾಗೆ ನೀವು ಮಾಡ್ಬೇಕು. ಇದರ ಒಂದು ಪ್ರಯೋಜನವನ್ನು ತಾವೆಲ್ಲ ಪಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ನಿಜವಾಗ್ಲೂ ಮುಳಿಯದಲ್ಲಿ ನಡೀತಾ ಇರುವಂತಹ ಚಿನ್ನೋತ್ಸವಕ್ಕೆ ನೀವೆಲ್ಲರೂ ಕೂಡ ಬನ್ನಿ. ಇಲ್ಲಿರುವಂತಹ ಏನೆಲ್ಲ ವೆರೈಟಿ ಆಗಿರುವಂತಹ ಕಲೆಕ್ಷನ್ಸ್ ಇದೆಯಲ್ಲ ಅದೆಲ್ಲವನ್ನ ಕೂಡ ನೀವು ಪಡ್ಕೊಳ್ಳಿ ಅನ್ನುವಂತ ಮಾತನ್ನ ಮ್ಯಾಮ್ ಹೇಳಿದ್ರು. ಫೇಸ್ ಆಫ್ ಮುಳಿಯದಲ್ಲಿ ಫೇಸ್ ಆಗಿದ್ದು, ಮುಳಿಯದು ಫೇಸ್ ಆಗಿರುವಂತಹ ಶಾರ್ವರಿ ಜೈನ್ ನಮ್ ಜೊತೆಗೆ ಇದ್ದಾರೆ. ಅವ್ರ ಜೊತೆಗೆ ಮಾತನಾಡೋಣ. ಮೇಡಮ್, ನನ್ನ ಮೊದಲ ಪ್ರಶ್ನೆ ನಿಮ್ಗೆ, ಈ ಜ್ಯುವೆಲ್ಲರಿ ಆಭರಣ ಅಂತ ಅಂದಾಗ ನಿಮ್ಗೆ ತುಂಬಾ ಕನೆಕ್ಟ್ ಆಗುವಂತ ವಿಷಯ ಯಾವುದು?
ಲೇಡೀಸ್ ಅಂದ್ರೆ ಚಿನ್ನಕ್ಕೆ ಆಬ್ವಿಯಸ್ ಆಗಿ ಕನೆಕ್ಟ್ ಆಗಿರ್ತಾರೆ, ಅದು ಏನು ಸ್ಪೆಷಲ್ ಅಲ್ಲ.
ಎಸ್, ಸ್ಪೆಷಲ್ ಅಲ್ಲ. ಆದ್ರೆ ನಂಗೇನ್ ಗೊತ್ತಾ ವಿಚಾರ, ಯಾವ್ದೇ ಒಂದು ಮದ್ವೆಗೆ ಹೋದ್ರು, ಯಾವ್ದೇ ಫಂಕ್ಷನ್ಗೆ ಹೋದ್ರು, ನಮ್ಮ ಚಿನ್ನ ನಾವ್ ಎಷ್ಟೇ ಸೂಪರ್ ಆಗಿ ಹಾಕೊಂಡು ಹೋಗಿರ್ಲಿ, ಬೇರೆಯವ್ರ ಚಿನ್ನ ನೋಡಿ ಡಿಸೈನ್ ಹೇಗಿದೆ ಕೇಳ್ಬಿಡ್ತೀವಲ್ಲ.
ಇನ್ನೊಬ್ರು ಹಾಕಿದ್ದನ್ನು ನೋಡ್ತೀವಿ.
ಸೊ ಅಂತ ಇನ್ಸಿಡೆಂಟ್ ನಿಮ್ಗೆಲ್ಲಾದ್ರೂ ಆಗಿರೋದು?
ಆಗಿದೆ, ಡೈಮಂಡ್ ಅಲ್ಲಿ ಆಗಿದೆ ನನ್ಗೆ.
ಹೌದಾ?
ಡೈಮಂಡ್ ಕಲೆಕ್ಷನ್ಸ್ ಅಲ್ಲಿ ವೆರೈಟಿ ಬೇರೆಯವ್ರು ಹಾಕಿದ್ದು ನಮ್ಗೆ ಸ್ಪೆಷಲ್ ಆಗಿ ಅಟ್ರಾಕ್ಟ್ ಆಗ್ತೇವೆ ನಾವು. ನಾವು ಹಾಕಿರೋದಕ್ಕಿಂತಲೂ ಬೇರೆಯವ್ರು ಹಾಕಿದ್ದಕ್ಕೆ ಬೇಗ ಅಟ್ರಾಕ್ಟ್ ಆಗ್ತೇವೆ. ಡೈಮಂಡ್ ಅದು ಡೈಮಂಡ್ ಇದ್ದು ಇದಾಗೊತ್ತಿಲ್ಲ,
ಇದಾದ ಕನೆಕ್ಷನ್ ಅಂತ ಗೊತ್ತಿಲ್ಲ. ಈ ಫೇಸ್ ಆಫ್ ಮುಳಿಯ ನೀವು ಆಯ್ಕೆ ಆಗಿದ್ದೀರಲ್ಲ, ಸೊ ಅದ್ರ ಪ್ರಿಪರೇಷನ್ ಹೇಗಿತ್ತು ಮತ್ತೆ ನೀವು ಹೇಗೆ ಅದೊಂದು ಇದೆ ಅನ್ನೋದು ನಿಮ್ಗೆ ಗೊತ್ತಾಯ್ತು, ಹೇಗೆ ನಿಮ್ಗೆ ಅದು ಕನೆಕ್ಟ್ ಆಯ್ತು ಫೇಸ್ ಆಫ್ ಮುಳಿಯ?
ಅದೊಂದು ಇವೆಂಟ್ ಆರ್ಗನೈಸ್ ಮಾಡಿದ್ರು ಅವ್ರು, ಫೇಸಸ್ ಆಫ್ ಮುಳಿಯ ಅಂತ ಒಂದು ಮಾಡ್ತೇವೆ ಅಂತ ಪ್ಲಾಟ್ಫಾರ್ಮ್.
ಹ್ಮ್ ಹ್ಮ್
ಹಾಗೆ ನಾನು ನಾರ್ಮಲ್ ಆಗಿ ಕಂಟೆಸ್ಟ್ ಮಾಡಿದ್ದು, ಸೆಲೆಕ್ಟ್ ಆಗ್ತೇನೆ ಅಂತ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ, ಸೆಲೆಕ್ಟ್ ಆಗಿದ್ದೇನೆ.
ಹ್ಮ್
ಆಡಿಷನ್ಸ್ ಆಯ್ತು, ಅದ್ರ ಇದು ಫೋಟೋಶೂಟ್ ಎಲ್ಲ ಆಯ್ತು, ತುಂಬಾ ಚಂದ ಬಂದಿದೆ, ಒಂದು ಎಕ್ಸ್ಪೀರಿಯನ್ಸ್ ತುಂಬಾ ಒಳ್ಳೆ ಇತ್ತು.
ತುಂಬಾ ಒಳ್ಳೆ ಇತ್ತು ಎಕ್ಸ್ಪೀರಿಯನ್ಸ್. ಈಗ ಮುಳಿಯದಲ್ಲಿ ಚಿನ್ನೋತ್ಸವ ನಡೀತಾ ಇದೆ, ನಮ್ಮ you plus ವೀಕ್ಷಕರಿಗೆ ಏನ್ ಹೇಳ್ತೀರಾ ಚಿನ್ನೋತ್ಸವಕ್ಕೆ ಬರ್ಬೇಕು ಅನ್ನೋ ರೀತಿಲಿ?
ನೀವು ಬರ್ಲೇಬೇಕು, ಇಲ್ಲಿ ಬಂದ್ರೆ ನಿಮ್ಗೆ ಅದು ಗೊತ್ತಾಗ್ತದೆ. ಇಲ್ಲಿದ್ದು ಆ, ನಿಮ್ದು ಒಂದು ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಇದೆ ಇಲ್ಲಿ. ನೀವು ತೆಕ್ಕೊಳ್ಳಿ ತೆಕ್ಕೊಳ್ಳದೆ ಇರಿ, ವಿಸಿಟ್ ಕೊಟ್ಟು ಒಂದು ನಿಮ್ಗೆ ವೆರೈಟಿ ನೋಡ್ಬೋದು, ಡಿಸೈನ್ಸ್ ಪ್ಯಾಟರ್ನ್ಸ್ ತುಂಬಾ ಯುನೀಕ್ ಆಗಿದೆ ಇಲ್ಲಿದು. ಆ, ಒಮ್ಮೆ ಬಂದು ಕಲೆಕ್ಷನ್ಸ್ ವಿಸಿಟ್ ಮಾಡಿ ಹೋಗ್ಬೋದು.
ಹೋಗ್ಬೋದು. ಸೊ ಮುಳಿಯ ಮತ್ತು ನಿಮ್ಗೊಂದು ಅವಿನಾಭಾವ ಸಂಬಂಧ ಏನು?
ಖಂಡಿತ ಸಂಬಂಧ ಇದೆ. ಆ, ಇದಕ್ಕಿಂತ ಮುಂಚೆ ನನ್ನ ಡೈಮಂಡ್ ಫೆಸ್ಟಿಗೆ ಸಹ ಗೆಸ್ಟ್ ಆಗಿ ಕರೆದಿದ್ರು, ಅದಕ್ಕೂ ಬಂದಿದ್ದೆ ನಾನು ತುಂಬಾ ಖುಷಿಯಿಂದ. ಆನಂತರ ಫೇಸಸ್ ಆಫ್ ಮುಳಿಯದಲ್ಲಿ ಸಹ ಮಾಡೆಲ್ ಆಗಿ ಇನ್ನೊಂದು ಅಪರ್ಚುನಿಟಿ ಸಿಕ್ಕಿತು. ಈಗ ಚಿನ್ನೋತ್ಸವಕ್ಕೂ ಗೆಸ್ಟ್ ಆಗಿ ಬಂದಿದ್ದೇನೆ. ಏನೋ ಅವಿನಾಭಾವ ಸಂಬಂಧ ಇದೆ.
ಖಂಡಿತ ಖಂಡಿತ, ನಿಜವಾಗ್ಲೂ ಬಹಳಷ್ಟು ಖುಷಿ ಆಯ್ತು ನಿಮ್ ಜೊತೆ ಮಾತನಾಡಿ. ನಿಮ್ಗೆ ಬೇಕಾಗಿರುವಂತ ಕಲೆಕ್ಷನ್, ಪ್ಯಾಟರ್ನ್, ಡಿಸೈನ್ ಜೊತೆಗೆ ಅವಕಾಶ ಕೂಡ ಇಲ್ಲಿ ಬೆಸ್ಟ್ ಆಗಿ ಸಿಗುತ್ತೆ ಅನ್ನುವಂಥ ವಿಚಾರವನ್ನ ಶಾರ್ವರಿ ಅವರು ಹೇಳಿದ್ರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. Muliya Jewells ಕಣ ಕಣದಲ್ಲೂ ಆನಂದ, Muliya Jewells ಕಣ ಕಣದಲ್ಲೂ ಸೌಂದರ್ಯ, Muliya Jewells ಕಣ ಕಣದಲ್ಲೂ ಆನಂದ, Muliya Jewells ಕಣ ಕಣದಲ್ಲೂ ಸೌಂದರ್ಯ.
Muliya Jewells, creating happiness.